ನಡೆ ಸಿಕ್ಕಿ ಇವರು ಅಪರಾಧಿ ಸ್ಥಳದಲ್ಲಿ ಇದ್ದಿದ್ದಾರೆ ಇನ್ನೊಂದು ಬಾಡಿಗೆ ತಿಂಗಳಿಗೆ ಮೂರು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಮಳಿಗೆಯಿಂದ ರೆಡ್ ಬರುತ್ತೆ ಐದು ವರ್ಷ ಇವರು ಅದನ್ನ ಮುಂಗಾಕಿದ್ದಾರೆ ಮತ್ತೆ ಅಡ್ವಾನ್ಸ್ ಒಂದು ಐವತ್ತೆರಡು ಲಕ್ಷ ಮುಂಗಾಕಿದ್ದಾರೆ ಮತ್ತೆ ಸದಸ್ಯತ್ವ ಹೆಸರಲ್ಲಿ ಇವ್ರು ಏನಿಲ್ಲ ಅಂದ್ರೆ ಒಂದು ಕೋಟಿ ಅರವತ್ತೊಂದು ಲಕ್ಷ ಕಲೆಕ್ಟ್ ಮಾಡಿದ್ದಾರೆ ಇದೆಲ್ಲ ಇದಿಲ್ಲಾಗಿ ಯಾವುದೇ ಸೇಯೂ ಸಿಗ್ನೇಚರ್ ಅಕೌಂಟೆಂಟ್ ಇಲ್ಲದೇನೆಕ್ಕೆ ನಾವು ಅಪೌಂಡ್ ಕೇಳಿದ್ರೆ ಕೇವಲ ಒಂದು ಪೇಜ್ ನಾವು ಆಟೀಲ್ ಹಾಕಿತೆ ನಾನು ಅದು ಕೇಳಬೇಕಾದ್ರೆ ಈ ತರ ಇದು ಒಂದು పేಜ್ ಲೆಕ್ಕ ಕೊಡ್ತಾರೆ ಸರ್ ಇದು ಐದು ವರ್ಷ ಐದು ಬಂದಾಗ ನಾವು ಅದೇ ನಾವು ಇವತ್ತು ಮಾಡ್ತಾ ಇದ್ದೀವಿ ಸಹಕಾರ ಮುಂದೆ ಹೌದು ನಾನು ಶಿವಲಿಂಗಪ್ಪ ಮಾಜಿ ಗಂಗಾಮತ ಸಂಘದ ರಾಜ್ಯ ಸಂಘದ ಮಾಜಿ ಖಜಾಂಜಿ ಆಗಿದ್ದೆ ಮತ್ತು ಮಾಜಿ ನೌಕರ ಸಂಘದ ಗೌರವಾಧ್ಯಕ್ಷ ಆಗಿದ್ವಿ ಮತ್ತು ರಾಜ್ಯಾಧ್ಯಕ್ಷವಾಗಿದ್ವಿ ಈಗ ಸಮಾಜಕ್ಕೋಸ್ಕರ ಎಸ್ ಟಿ ಫೈಲ್ಗೆ ಮತ್ತು ಸಮಾಜಕ್ಕೋಸ್ಕರ ನಾನು ರಿಟೈರ್ ಆದಮೇಲೆ ಭಾಳ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ವಿ ಎರಡು ಸಾವಿರದ ಎಂಟರಿಂದ ಇಲ್ಲ ಹೋದ ಸಾರಿ ಎರಡು ಸಾವಿರದ ಹದಿನೆಂಟರಲ್ಲಿ ರಾಜ್ಯ ಗಂಗಾಮತ ಸಂಘದ ಚುನಾವಣೆ ಆದಾಗ ಅವರ ತಂಡವನ್ನು ನಾವು ಎಲ್ಲ ಸೇರಿ ಒಂದು ಏನೋ ಒಂದು ಆಸೆ ಇಟ್ಕೊಂಡು ತಂದಿದ್ವಿ ಆದರೆ ಆಸೆಗೆ ಅವರು ನಾಲ್ಕೈದು ತಿಂಗಳಿಗೆ ಮಣ್ಣು ಹಾಕಿದರು ಒಂದು ಕೋಟಿ ರೂಪಾಯಿನ ನಾವು ಸರ್ಕಾರದಲ್ಲಿ ಹೋರಾಟ ಮಾಡಿ ನಾವೆಲ್ಲ ತಂದು ಜಮಾ ಮಾಡಿದ ದಿವಸದಿಂದ ಅವರ ಒಂದು ವರ್ತನೆ ಚೇಂಜ್ ಆಗಿ ಅಲ್ಲಿಂದ ಮತ್ತೆ ಜಿ ಶಂಕರ್ ಅವರು ಎರಡೂವರೆ ಕೋಟಿ ತಂದು ಕೊಟ್ಟರು ಮತ್ತು ಅಲ್ಲಿಂದ ದೇವಸ್ಥಾನ ಕಟ್ಟಿಸ್ತೀನಿ ಅಂಥೇಳಿ ನನ್ನ ಸ್ವಂತ ದುಡ್ಡಿನ ದೇವಸ್ಥಾನ ಕಟ್ಟಿಸ್ತೀನಿ ಅಂತೇಳಿ ಎಲ್ಲ ಕಡೆ ಪ್ರಚಾರ ಮಾಡಿ ನಾವೆಲ್ಲ ಹೋಗಿ ಭಾಷಣ ಮಾಡಿ ಬಂದಿದ್ವಿ ಆದರೆ ಅವರು ಸ್ವಂತ ದುಡ್ಡಿನಿಂದ ಕ ಪ್ರಚಾರ ಮಾಡದೆ ಸರ್ಕಾರ ದುಡ್ಡು ಸಂಘದ ದುಡ್ಡು ಮಳಿಗೆಗಳ ದುಡ್ಡು ದಾನಿಗಳ ದುಡ್ಡು ಇವೆಲ್ಲ ಆರು ಕೋಟಿಗೂ ಹೆಚ್ಚಿಗೆ ಕಲೆಕ್ಷನ್ ಮಾಡಿ ಒಂದು ಎರಡು ಮೂರು ಕೋಟಿ ರೂಪಾಯಿ ಕೆಲಸಗಳನ್ನು ಅವ ಮಣ್ಣೂರ ಮೌಲಾಲಿಯವರು ಮತ್ತು ಮಣ್ಣೂರು ನಾಗರಾಜವರು ಮತ್ತು ಕೆಲಸದವರು ಕೆಲಸ ಮಾಡಿ ಅದಕ್ಕೆ ಸರಿಯಾಗಿ ಲೆಕ್ಕಪತ್ರ ಇಡ್ದಂಗೆ ಅದನ್ನು ಸರ್ಕಾರದಿಂದ ತನಿಖೆಗೊಳಪಟ್ಟು ಅವರು ಎರಡು ಕೋಟಿಗೆ ನಲವತ್ತು ಲಕ್ಷ ಅವ್ಯವಹಾರ ಮಾಡಿದ್ದಾರೆ ಬೈಲಗಳನ್ನು ಪರ ಮಾಡಿಸಿಲ್ಲ ಸರಿಯಾಗಿ ಕಾನೂನು ಮಾಡಿಲ್ಲ ಕ್ಯಾಶ್ ಬುಕ್ ಎಲ್ಲ ಅವರೇ ಕ್ಯಾಶ್ನೆಲ್ಲ ಚೆಕ್ಗಳಿಗೆ ಅವರೇ ಸೈನ್ ಮಾಡಿದ್ದಾರೆ ಅಂತ ಬಹಳ ಹನ್ನೊಂದು ಆರೋಪಗಳು ದೃಢಪಟ್ಟಿದ್ದಾವೆ ಅದನ್ನು ವಸೂಲಿ ಮಾಡಬೇಕು ಅಂತೇಳಿ ವಿಚಾರಣಾಧಿಕಾರಿ ಬರೆದಿದ್ದಾರೆ ಅದನ್ನು ಎಂಡಾಸ್ಟ್ ಮಾಡಿ ಆಡಳಿತಾಧಿಕಾರಿ ಅದನ್ನು ರಿಜಿಸ್ಟಿಕ್ ರಿಜಿಸ್ಟ್ರ ಅವರು ಅವ್ರಿಗೆ ಕೊಟ್ಟಿದ್ದಾರೆ ಆದರೆ ಇನ್ನೂ ಕೂಡ ಅದು ನಡೀತಾ ಇದೆ ಮಧ್ಯ ಆಡಳಿತಕಾರಿ ಬಂದ ಮೇಲೆ ಕೂಡ ಇವರು ಇನ್ನೂ ಸರಿಯಾಗಿ ಸದಸ್ಯರ ಪಟ್ಟಿ ಕೊಡದೆ ಅದನ್ನು ಎಲ್ಲ ಭಾಳ ವ್ಯತ್ಯಾಸಗಳನ್ನು ಮಾಡಿ ಬೇಕಾದವರನ್ನೆಲ್ಲ ಸೇರಿಸಿ ಬೇಡವಾದವ್ರನ್ನೆಲ್ಲ ತೆಗೆದು ಈಗ ಮತ್ತೆ ಅವರ ಒಂದು ಕುತಂತ್ರದಿಂದ ನಾವು ಅವನ ಇನ್ನೂ ಮುಗಿದ ಮೇಲೆ ಚುನಾವಣೆ ಮಾಡಬೇಕು ಅಂತೇಳಿ ಸಹಕಾರ ಇಲಾಖೆಗಳನ್ನು ಒಪ್ಪಿಸಿದ್ವಿ ಏನೇನೋ ಅಲ್ಲಿ ಕೂಡ ಮತ್ತೆ ಅವರು ಕೈಚಳಕ ಮಾಡಿಬಿಟ್ಟು ಅವ್ರು ಬೇಕಾದ ಒಂದು ಚುನಾವಣೆ ಅಧಿಕಾರಿಗಳನ್ನ ಹಾಕಿಸ್ಕೊಂಡು ಈಗ ಮತ್ತೆ ಎಲೆಕ್ಷನ್ ಡಿಕ್ಲೇರ್ ಮಾಡಿಸಿದ್ದಾರೆ ಇವೆಲ್ಲ ನೋಡಿದರೆ ನಮ್ಮ ಸಮಾಜಕ್ಕೆ ಮತ್ತು ಬಹಳ ಬಲವಾದ ಪೆಟ್ಟು ಪಟದ ಬ ಸಂಭವ ಇರೋದರಿಂದ ನಾವು ಈ ಪತ್ರಿಕಾಗೋಷ್ಠಿ ಮಾಡಿ ಈ ಬರ್ತಕ್ಕಂಥ ಚುನಾವಣೆಯಲ್ಲಿ ಅಕಸ್ಮಾತ್ ನಡೆಯೋದಾದರೆ ಅವ್ರನ್ನ ಅಮಾನತನ ನೀಡಬೇಕು ಅವ್ರು ದುಡ್ಡನ್ನು ಉಸುರು ಮಾಡಬೇಕು ಒಂದು ಅಕಸ್ಮಾತ್ ಅವ್ರಿಗೆ ಸ ಆ ಟೀಮ್ನವರಿಗೆ ಅವರಿಗೆಲ್ಲ ನಮ್ಮ ಸಮಾಜದ ಎಲ್ಲವರು ಮತ್ತು ಸರ್ಕಾರ ಮತ್ತು ನೀವೆಲ್ಲ ಅವರಿಗೆಲ್ಲ ದೂರ ಇಡಲಿಕ್ಕೆ ಆದಷ್ಟು ಪ್ರಯತ್ನ ಮಾಡಬೇಕು ಇಲ್ಲಾಂದರೆ ನಮ್ಮದು ನಮ್ಮ ಒಂದು ಟೀಮ್ಗಳಿಂದ ಅದಕ್ಕೆ ಯಾವ ರೀತಿ ಒಂದು ಕಾನೂನು ಹೋರಾಟ ಆಗಿರ್ಬೋದು ಮತ್ತು ಸಹಕಾರ ಸಂಘ ಇಲಾಖೆಯಲ್ಲಿ ಹೋರಾಟ ಆಗಿರ್ಬೋದು ಅವ್ನು ಮಾಡಲಿಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ ನಾವು ಮತ್ತೆ ನಮ್ಮ ಸಮಾಜವನ್ನು ಇಂದು ಅಧೋಗತಿ ಹೋಗಲಿಕ್ಕೆ ಬಿಡೋದಿಲ್ಲ ಅಂತೇಳುವ ಸಂದೇಶ ಕೊಡಲಿಕ್ಕೆ ಪತ್ರಿಕಾಗೋಷ್ಠಿ ಮತ್ತು ನಮ್ಮ ಜನ ಜನರಿಗೆ ಒಂದು ಕಾರ್ಯಕ್ರಮಕ್ಕೆ ನಾವು ಗೌರವಾಧ್ಯಕ್ಷ ಸಮಾಜದ ಗೌರಾಧ್ಯಕ್ಷ ಮತ್ತು ಮಾಜಿ ಕಲಬುರಗಿ ಜಿಲ್ಲೆಯ ನೀರ ಸೋಡಿನ ಜಿಲ್ಲಾ ಅಧ್ಯಕ್ಷ ಇವಾಗ ನಮ್ಮ ಧೋರಣೆ ಒಟ್ನಲ್ಲಿ ನಮ್ಮ ರಾಜ್ಯ ಗಂಗಾ ಮತದ ಸಂಘದಲ್ಲಿ ಆದ ಅವ್ಯವಹಾರದ ದುಡ್ಡನ್ನ ಕಟ್ಟಬೇಕು ಎರಡು ಕೋಟಿ ಇಪ್ಪತ್ನಾಲ್ ಎರಡು ಕೋಟಿ ನಲವತ್ನಾಲ್ಕು ಲಕ್ಷ ದುಡ್ಡನ್ನ ಅವರಿಂದ ಜಮಾ ಮಾಡ್ಕೋಬೇಕು ಸಂಘಕ್ಕೆ ಒಂದು ಅದಾದ ಮೇಲೆ ಇವಾಗ ಏನು ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ ನಾವು ಸರ್ಕಾರದಿಂದ ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಮನವಿ ಕೊಟ್ಟು ಅವ್ರ ಕಡೆಯಿಂದನೂ ಸಂಘಕ್ಕೆ ನಾವು ನಿರ್ದೇಶನ ಕೊಟ್ಟರು ಕೂಡ ಸಿದ್ದರಾಮಯ್ಯ ಅವ್ರನ್ನು ಕೂಡ ಅವ್ರ ಪತ್ರಕ್ಕೂ ಲೆಕ್ಕಿಸದೆ ಇವಾಗ ಏನು ಎಲೆಕ್ಷನ್ ಘೋಷಣೆ ಮಾಡಿದ್ದಾರೆ ಸಹಕಾರ ಸಂಘದವರು ಇಲಾಖೆಯವರು ಆ ಅವ್ರನ್ನ ಈ ಮ್ಯಾಟ್ರಿಂದ ವಜಾ ಮಾಡಿ ಅವ್ರನ್ನ ಅಮಾನತ್ ಮಾಡ್ತಕ್ಕಂಥದ್ದು ನಮ್ದು ಒಕ್ಕೋರ್ಲ ಆಗ್ರಹ ಇದೆ ಇವತ್ತು ಸೊ ಈ ಆಗ್ರಹಕ್ಕೆ ಸ್ಪಂದಿಸದೇದಿದ್ರೆ ಒಂದ್ ವೇಳೆ ಇವ್ರು ಹಿಂಗೇ ತರತುರಿಯಲ್ಲಿ ಎಲೆಕ್ಷನ್ ಮಾಡಿದ್ ಮಾಡ್ತಾರೆ ಮಾಡ್ದಾದ ನಂತರ ಏನ್ ಮಾಡಿದಾರೆ ಇವಾಗ ಯಾವಾಗ ಯಾಕೆ ಮಾಡ್ತಾ ಇದಾರೆ ಅಂದ್ರೆ ಈ ಅಧಿಕಾರಿ ಕಟ್ಕೊಂಡು ದಾವಣಗೆರೆಯಲ್ಲಿ ಏನ್ ಮಾಡಿದ್ರೆ ಒಂದು ಬೈಲ ತಿದ್ದುಪಡಿ ಮಾಡ್ಕೊಂಡು ಬೇಕಾದವರ ಸದಸ್ಯರನ್ನ ಇಟ್ಕೊಂಡು ಬೇಡವಾದವ್ರನ್ನ ತೆಗೆದ್ಬಿಟ್ಟು ಬೈಲ ಅವ್ರಿಗೆ ಮನಸ್ಸಿಗೆ ಬಂದಂಗೆ ತಿದ್ದುಪಡಿ ಮಾಡ್ಕೊಂಡು ತಾಲೂಕಿಂದ ಒಬ್ಬರೇ ಇಲ್ಲಿ ಬಂದು ಊಟ ಮಾಡತಕ್ಕಂಥದ್ದು ಪಿತೂರಿ ಮಾಡ್ಬಿಟ್ಟು ಅವ್ರು ಇವಾಗ ಆಲ್ರೆಡಿ ಅವ್ರ ಬೈಲಾ ಪ್ರಕಾರ ಎಲ್ಲಾನು ರೆಡಿ ಮಾಡ್ಕೊಂಡಿದ್ದಾರೆ ಒಂದು ವೇಳೆ ನಾವು ಇದೇ ರೀತಿ ಅವ್ರನ್ನ ಇಟ್ಕೊಂಡು ಎಲೆಕ್ಷನ್ ಮಾಡಿದ್ರೆ ಸಮಾಜಕ್ಕೆ ಆಗ್ತಕ್ಕಂತ ಮೋಸ ಮತ್ತೆ ನಮ್ಮ ಸಮಾಜ ಅವ್ಯ ಈಗಾಗಲೇ ಒಂದು ಇಪ್ಪತ್ತು ವರ್ಷ ಹಿಂದೆ ತಳ್ಳಿದ್ದಾರೆ ಇವರೆಲ್ಲ ಎಲ್ಲ ಅವ್ಯವಹಾರಲಿಂದ ಸಮಾಜ ಆ ಸಂಘಟನೆ ಕೆಲಸದಿಂದ ಸೊ ಆಗಬಾರ್ದು ಎಲೆಕ್ಷನ್ ಆಗ್ಬೇಕು ಅಂತಂದ್ರೆ ಅವ್ರನ್ನ ಅಮಾನತಲ್ಲಿ ಇಟ್ಬಿಟ್ಟು ಎಲೆಕ್ಷನ್ ಮಾಡ್ಬೇಕು ಒಂದ್ ವೇಳೆ ಅದೇ ತರ ಅದನ್ನ ಬಿಟ್ಟು ನಮ್ ಇವೆಲ್ಲ ಸಮಾಜದ ಧೋರಣೆಯನ್ನ ಬದಿಗಿಟ್ಟ ನೀವು ಒಂದ್ ವೇಳೆ ಎಲೆಕ್ಷನ್ ಮಾಡ್ತೀರಪ್ಪ ಅಂತಂದ್ರೆ ಒಂದು ಉಗ್ರವಾದ ಹೋರಾಟ ನೀವು ಎದುರಿಸಬೇಕಾಗುತ್ತೆ ಅಂತಕ್ಕಂಥದ್ದು ಸಹಕಾರ ಮಂತ್ರಿಗಳೇ ರಾಜಣ್ಣನವರು ಹೇಳಕ್ ಇಷ್ಟಪಡ್ತೀವಿ ಜೊತೆ ಜೊತೆಲಿ ಏನ್ ಅಲ್ಲಿ ಅಧಿಕಾರಿಗಳಿದಾರಲ್ಲ ಅವ್ರ ಮೇಲೆ ತಾವು ಇಮಿಡಿಯೇಟ್ ಆಗಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ತಮ್ಮ ಸಲಹೆ ಇರಬೇಕು ಅವ್ರಿಗೆ ಅದ್ರ ಜೊತೆ ಜೊತೆಲಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ ಇದು ಇಲ್ಲಿ ಅನ್ಯಾಯ ಆಗಿದೆ ಇದು ಒಬ್ಬರದು ಇಬ್ಬರದು ಯಾರೋ ಇಬ್ಬರು ಸದಸ್ಯರಿಗೆ ಅನ್ಯಾಯ ಆಗ್ತಕ್ಕಂಥದ್ದಲ್ಲ ಇದು ನಮ್ಮ ಕೂಲಿ ಸಮಾಜ ಕಬಲಿಗೆ ಸಮಾಜ ಬೆಸ್ತ ಸಮಾಜ ಗಂಗಾಮತ್ ಸಮಾಜ ನಾವು ಏನಿದೀವಿ ಇಪ್ಪತ್ತು ಲಕ್ಷ ಮೇಲೆ ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯಕ್ಕೆ ಇದು ಅನ್ಯಾಯ ಆಗ್ತಾ ಇದೆ ಇದಕ್ಕೆ ಒತ್ತು ಕೊಟ್ಟು ಇಮಿಡಿಯೇಟ್ ಆಗಿರ್ಸಿ ಅದ್ರ ಮೇಲೆ ಆಕ್ಷನ್ ತಗೋತಕ್ಕ ತಗೋಬೇಕು ಆ ಏನ್ ಸಂಬಂಧಪಟ್ಟ ಏನು ಮೋಸ ಸಮಾಜಕ್ಕೆ ಮಾಡಿದ್ದಾರೆ ಅವ್ರನ್ನ ಇಮಿಡೇಟ್ ಅಮಾನತ್ ಮಾಡ್ಬಿಟ್ಟು ಎಲೆಕ್ಷನ್ ಮಾಡಿದ್ರೆ ನಮ್ಗೆ ಯಾರದೇ ಅಭ್ಯಂತರ ಇಲ್ಲ ಅದಕ್ಕೆ ನಾವು ಕೂಡ ಸಹಕರಿಸ್ತೀವಿ ಅಂತ ಹೇಳ್ತಾ ಬಂದು ಇನ್ನೊಂದು ನಮ್ ಜನತೆ ಹೇಳಕ್ ಇಷ್ಟಪಡ್ತೀನಿ ಸಮಾಜದವರಿಗೆ ಇಷ್ಟೆಲ್ಲ ಸಮಾಜಕ್ಕೆ ಮೋಸ ಮಾಡಿದ್ದಾರೆ ಆರೂವರೆ ಕೋಟಿ ರೂಪಾಯಿ ಕಲೆಕ್ಷನ್ ಮಾಡ್ಬಿಟ್ಟು ಮೂರು ಕೋಟಿ ರೂಪಾಯಿ ನುಂಗ್ ಹಾಕಿದ್ದಾರೆ ಅದಕ್ಕೆ ಬಿಟ್ಟ ಏನೇನು ನುಂಗಾಕಿದ್ದಾರೆ ಅಂತ ತಮ್ಮ ಎದುರುಗಡೆ ನಾವು ಎಲ್ಲಾ ಸಮಾಜದ ಗ್ರೂಪ್ ಅಲ್ಲಿ ಎಲ್ಲಾ ನೋಡಿದೀವಿ ಇನ್ನು ಮುಂದೆ ಆದ್ರೂ ಎಚ್ಚೆತ್ಕೊಂಡು ಸಮಾಜಕ್ಕೆ ಒಳ್ಳೇದ್ ಬೈ ಒಳ್ಳೇದ್ ಮಾಡೋರನ್ನ ಸಮಾಜಕ್ಕೆ ಒಳಿದ್ ಬಯಸಿರತಕ್ಕಂತ ಅಭ್ಯರ್ಥಿಗಳನ್ನ ನಾವು ಆರಿಸ್ಬಿಟ್ಟು ಮುಂದೆ ಬರ್ತಕ್ಕಂಥ ದಿನದಲ್ಲಿ ಸಮಾಜದ ಒಳಿತಿಗೆ ದುಡಿಯೋಣ ಅಂತ ನಾನು ಎಲ್ಲರಿಗೂ ನಮಸ್ಕಾರ ಮಾಡ್ತೇನೆ